ಸ್ವಲ್ಪ ಯಾಮಾರಿದ್ರೆ ಅಕ್ಕಪಕ್ಕದ ಮನೆಗಳು ಪೀಸ್ ಪೀಸ್. ಅನಾಧಿಕೃತ ಅಂಗಡಿ ಯಾರ ಭಯವಿಲ್ಲದೆ ತೆರೆದಿರುವುದು ಯಾಕೆ? ಇದರ ಹಿಂದೆ ಯಾರ್ಯಾರಿದ್ದಾರೆ? ಎಷ್ಟೆಷ್ಟು ಆಪ್ತ ವಸೂಲಿ ಆಗಿದೆ? ಕೋಲಾರ ನಗರದಲ್ಲಿ ಗ್ಯಾಸ್ ಅಂಗಡಿಗಳಿಗೆ ಬ್ರೇಕ್ ಇಲ್ಲವೇ ಇಲ್ಲ. ಯಾರ ಭಯವೂ ಇಲ್ಲದೆ ನಡೆಯುತ್ತಿದೆ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್. ನಗರದಲ್ಲಿ 20ಕ್ಕೂ ಹೆಚ್ಚು ಕಡೆ ಅಕ್ರಮ ಗ್ಯಾಸ್ ಫಿಲ್ಲಿಂಗ್ ಅಂಗಡಿ. ಕಣ್ಣಿಗೆ ಕಾಣುವಂತೆಯೇ ನಗರದಲ್ಲಿ ಗ್ಯಾಸ್ ಫಿಲ್ಲಿಂಗ್ ಅಂಗಡಿ. ಇಲಾಖೆಗೆ ಅಕ್ರಮ ಗ್ಯಾಸ್ ಫಿಲ್ಲಿಂಗ್ನಿಂದ ಆಪ್ತ ಏನಾದರೂ ಫಿಕ್ಸ್ ಆಯ್ತಾ? ಅಧಿಕಾರಿಗಳು ಗೊತ್ತಿದ್ದು ಯಾಕೆ ಸುಮ್ಮನಾಗಿದ್ದಾರೆ ಎಂಬ ಅನುಮಾನ. ಎಸ್, ಕೋಲಾರದಲ್ಲಿ ಅಕ್ರಮ ಗ್ಯಾಸ್ ಫಿಲ್ಲಿಂಗ್ ಅಂಗಡಿಗಳು ನಿರಂತರವಾಗಿ ತಲೆ ಎತ್ತುತ್ತಿದೆ. ಇದರ ಮಾಹಿತಿ ಇದ್ರೂ ಸಹ ಯಾರೂ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಅಂದ್ರೆ ಇದರ ಹಿಂದೆ ಅನೇಕ ದೊಡ್ಡ ದೊಡ್ಡ ಕೈಗಳು ಇದೆ ಎಂದರ್ಥ. ವೀಕ್ಷಕರೇ, ಇದು ಬರೀ ಕೋಲಾರದಲ್ಲಿ ಮಾತ್ರ ಅಲ್ಲ, ಇಡೀ ಕೋಲಾರ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲೂ ಸಹ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಅದರಲ್ಲೂ ಈಗ ಬಿಸಿಲಿನ ತಾಪಮಾನ ಹೆಚ್ಚು. ಇಂತಹ ಸಮಯದಲ್ಲಿ ಈ ಗ್ಯಾಸ್ ರೀಫಿಲ್ಲಿಂಗ್ ಅಂಗಡಿಗಳಿಂದ ತೊಂದರೆ ಉಂಟಾದ್ರೆ ಅಕ್ಕಪಕ್ಕದ 100 ಮೀಟರ್ ವರೆಗೆ ಮನೆ ಅಂಗಡಿಗಳಿಗೆ, ಮುಖ್ಯವಾಗಿ ಇಲ್ಲಿ ವಾಸವಾಗಿರುವ ಜನರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿಯಾಗಿದೆ. ಯಾಕೆ ಇದನ್ನ ಇನ್ನು ಹಾಗೆ ಬಿಟ್ಟಿದ್ದಾರೆ ಎಂಬುದು ಅನೇಕ ಅನುಮಾನಗಳಿಗೆ ಕಾರಣವಾಗುತ್ತಿದೆ. INDU NEWS ಪದೇ ಪದೇ ಇಂತಹ ಸುದ್ದಿಗಳನ್ನ ಪ್ರಸಾರ ಮಾಡ್ತಾನೆ ಇದೆ. ಆದ್ರೆ ಜಿಲ್ಲಾಡಳಿತ, ಜಿಲ್ಲಾ ರಕ್ಷಣಾಧಿಕಾರಿಗಳು ಇದರ ಬಗ್ಗೆ ಯಾಕೆ ಗೊತ್ತಿದ್ರೂ ಮೌನವಾಗಿದೆ ಎಂಬುದು ಪ್ರಶ್ನೆಯಾಗಿಯೇ ಉಳಿದಿದೆ. ಎಸ್, ಕೋಲಾರದಲ್ಲಿ ಅಕ್ರಮ ಗ್ಯಾಸ್ ಫಿಲ್ಲಿಂಗ್ ಅಂಗಡಿಗಳು ನಿರಂತರವಾಗಿ ತಲೆ ಎತ್ತುತ್ತಿದೆ. ಇದರ ಮಾಹಿತಿ ಇದ್ರೂ ಸಹ ಯಾರೂ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಅಂದ್ರೆ ಇದರ ಹಿಂದೆ ಅನೇಕ ದೊಡ್ಡ ದೊಡ್ಡ ಕೈಗಳು ಇದೆ ಎಂದರ್ಥ. ವೀಕ್ಷಕರೇ, ಇದು ಬರೀ ಕೋಲಾರದಲ್ಲಿ ಮಾತ್ರ ಅಲ್ಲ, ಇಡೀ ಕೋಲಾರ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲೂ ಸಹ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಅದರಲ್ಲೂ ಈಗ ಬಿಸಿಲಿನ ತಾಪಮಾನ ಹೆಚ್ಚು. ಇಂತಹ ಸಮಯದಲ್ಲಿ ಈ ಗ್ಯಾಸ್ ರೀಫಿಲ್ಲಿಂಗ್ ಅಂಗಡಿಗಳಿಂದ ತೊಂದರೆ ಉಂಟಾದ್ರೆ ಅಕ್ಕಪಕ್ಕದ 100 ಮೀಟರ್ ವರೆಗೆ ಮನೆ ಅಂಗಡಿಗಳಿಗೆ, ಮುಖ್ಯವಾಗಿ ಇಲ್ಲಿ ವಾಸವಾಗಿರುವ ಜನರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿಯಾಗಿದೆ. ಯಾಕೆ ಇದನ್ನ ಇನ್ನು ಹಾಗೆ ಬಿಟ್ಟಿದ್ದಾರೆ ಎಂಬುದು ಅನೇಕ ಅನುಮಾನಗಳಿಗೆ ಕಾರಣವಾಗುತ್ತಿದೆ. INDU NEWS ಪದೇ ಪದೇ ಇಂತಹ ಸುದ್ದಿಗಳನ್ನ ಪ್ರಸಾರ ಮಾಡ್ತಾನೆ ಇದೆ. ಆದ್ರೆ ಜಿಲ್ಲಾಡಳಿತ, ಜಿಲ್ಲಾ ರಕ್ಷಣಾಧಿಕಾರಿಗಳು ಇದರ ಬಗ್ಗೆ ಯಾಕೆ ಗೊತ್ತಿದ್ರೂ ಮೌನವಾಗಿದೆ ಎಂಬುದು ಪ್ರಶ್ನೆಯಾಗಿಯೇ ಉಳಿದಿದೆ.